Swamiji ಹೆಸರಲ್ಲಿ ಪೂಜೆ ಮಾಡಿ ಚಿನ್ನ ಲೂಟಿ. ಪೂಜೆ ಅಂತ ಚಿನ್ನ ಎಗರಿಸಿದ ಮುಸ್ಲಿಂ ವ್ಯಕ್ತಿ ಅರೆಸ್ಟ್ ಆಗಿದ್ದಾನೆ. ಸ್ವಾಮೀಜಿ ಹೆಸರಲ್ಲಿ ಪೂಜೆ ಮಾಡಿ ಚಿನ್ನವನ್ನ ಲೂಟಿ ಮಾಡ್ತಾ ಇದ್ದ. ಪೂಜೆ ಅಂತ ಚಿನ್ನವನ್ನ ಎಗರಿಸಿದ ಮುಸ್ಲಿಂ ವ್ಯಕ್ತಿ ಅರೆಸ್ಟ್ ಆಗಿದ್ದಾನೆ. ಹುಳಿಮಾವು ಪೊಲೀಸರಿಂದ ಖತರ್ನಾಕ್ನನ್ನ ಬಂಧಿಸಲಾಗಿದೆ. ಪೂಜೆ ಅಂತ ಚಿನ್ನವನ್ನ ಎಗರಿಸ್ತಾ ಇದ್ದ ಖತರ್ನಾಕ್ ಹಿಂದೂಗಳ ಹೆಸರನ್ನ ಬಳಸಿ ಸ್ವಾಮೀಜಿ ವೇಷವನ್ನ ಹಾಕ್ತಾ ಇದ್ದ. ಹೆಸರು ದಾದಾಪೀರ್, ಹೇಳೋದು ಮಾತ್ರ ವೆಂಕಟರಮಣ. ಮಾಟ ಮಂತ್ರದ ಹೆಸರಲ್ಲಿ ಹಲವೆಡೆ ಧೋಕಾವನ್ನ ಮಾಡಿದ್ದಾನೆ. ಸ್ವಾಮೀಜಿ ಹೆಸರಲ್ಲಿ ಚಿನ್ನವನ್ನ ಎಗರಿಸ್ತಾ ಇದ್ದ. 53 ಲಕ್ಷ ಮೌಲ್ಯದ 485 ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಅವನು ಮುಸ್ಲಿಂ, ಆದ್ರೆ ಹಿಂದೂಗಳ ಹೆಸರನ್ನ ಬಳಕೆ ಮಾಡಿಕೊಂಡು ಚಿನ್ನವನ್ನ ಎಗರಿಸ್ತಾ ಇದ್ದ. ಪೂಜೆ ಅಂತ ಹೇಳ್ಕೊಂಡು ಹಲವೆಡೆ ಈ ರೀತಿಯಾಗಿ ಚಿನ್ನವನ್ನ ಎಗರಿಸುವಂತ ಕೆಲಸ ಮಾಡ್ತಿದ್ದಾನೆ. ಎಂತೆಂತವ್ರು ಇರ್ತಾರೆ ಅಂತ ಹೇಳಿ ಅದು ಸ್ವಾಮೀಜಿಯ ವೇಷವನ್ನ ಹಾಕೊಂಡು ಏನ್ ಬೇಕಾದ್ರೂ ದಾಂಧಲೆಯನ್ನ ಮಾಡ್ಬೋದು ಅಂತ ಹೇಳಿ ಅನ್ಕೊಂಡು, ಅದು ಕೇವಲ ಅವನು ಮುಸ್ಲಿಂ ವ್ಯಕ್ತಿ ಆದ್ರೂ ಕೂಡ ಹಿಂದೂಗಳ ವೇಷವನ್ನ ಧರಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಚಿನ್ನವನ್ನು ದೋಖ ಮಾಡುವಂತಹ ಕೆಲಸವನ್ನ ಮಾಡಿದ್ದಾನೆ. ಪೂಜೆ ಅನ್ನುವಂತ ಹೆಸರನ್ನ ಬಳಸ್ಕೊಂಡು ಯಾರು ಬೇಕಾದ್ರೂ ಕೂಡ ಪೂಜೆ ಅನ್ನೋ ಹೆಸರಲ್ಲಿ ಯಾರನ್ನಾದ್ರೂ ಕೂಡ ಮಂಗ ಮಾಡಬಹುದು ಅಂತ ಅನ್ಕೊಂಡು, ಹೆಂಗೂ ಹಿಂದೂಗಳು ಕೂಡ ಪೂಜೆ ಪುನಸ್ಕಾರಗಳನ್ನ ಅತಿಯಾಗಿ ನಂಬ್ತಾರೆ ಅಂತ ಅನ್ಕೊಂಡು ಎಲ್ಲಾ ಕಡೆ ಪೂಜೆ ಪೂಜೆ ಅಂತ ಹೇಳಿ ಹೇಳ್ಕೊಂಡು ವೆಂಕಟರಮಣ ಅಂತ ಹೇಳಿ ಹೆಸರನ್ನು ಕೂಡ ಬದಲು ಮಾಡ್ಕೊಂಡು ಸ್ವಾಮೀಜಿ ವೇಷವನ್ನ ಕೂಡ ಧರಿಸ್ಕೊಂಡು ಹಲವೆಡೆ ಚಿನ್ನವನ್ನ ಎಗರಿಸ್ತಾ ಇದ್ದಾನೆ. ಮಡಿಕೆಯಲ್ಲಿ ಚಿನ್ನಾಭರಣ ಮುಚ್ಚಿಡಲು ಹೇಳ್ತಾ ಇದ್ದ. ತೆಗೆದರೆ ಮಾಟ ಮಂತ್ರ ಪರಿಹಾರ ಆಗಲ್ಲ ಅಂತ ಕೂಡ ಹೇಳ್ತಾ ಇದ್ದ ಇವನು. ನಂತರ ಬಂದು ಚಿನ್ನಾಭರಣವನ್ನ ಎಗರಿಸ್ತಾ ಇದ್ದ ಈ ಐನಾಥಿ. ಮಡಿಕೆಯಲ್ಲಿ ಚಿನ್ನಾಭರಣ ಮುಚ್ಚಿಡಲು ಕೂಡ ಹೇಳ್ತಾ ಇದ್ನಂತೆ. ಮಡಿಕೆ ತೆಗೆದು ನೋಡಿದ್ರೆ ಕೇವಲ ಕಲ್ಲಿರ್ತಿತ್ತು ಅದರಲ್ಲಿ. ಬಳ್ಳಾರಿ, ಶಿವಮೊಗ್ಗ ಸೇರಿ ಹಲವು ಠಾಣೆಯಲ್ಲಿ ಈ ಕೃತ್ಯ ಬೆಳಕಿಗೆ ಬಂದಿರುವಂತದ್ದು. ಹುಳಿಮಾವು ಪೊಲೀಸರಿಂದ ಖತರ್ನಾಕ್ನನ್ನ ಬಂಧಿಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಅವನ ಹೆಸರು ದಾದಾಪೀರ್ ಅಂತ, ಆದ್ರೆ ಹೇಳೋದು ಮಾತ್ರ ವೆಂಕಟರಮಣ. ತೆಗೆದ್ರೆ ಮಾಟ ಮಂತ್ರ ಪರಿಹಾರ ಆಗಲ್ಲ ಅಂತ ಹೇಳ್ತಾ ಇದ್ದ. ಮಡಿಕೆಯಲ್ಲಿ ಚಿನ್ನಾಭರಣವನ್ನ ಇಡಿ ಅಂತ ಹೇಳ್ತಾ ಇದ್ದ. ಅದು ಮಡಿಕೆಯಲ್ಲಿ ಚಿನ್ನಾಭರಣವನ್ನ ಮುಚ್ಚಿಡಲು ಹೇಳ್ತಾ ಇದ್ದ. ಆದ್ರೆ ಮಡಿಕೆಯನ್ನು ಓಪನ್ ಮಾಡಿದ್ರೆ ಅಲ್ಲಿ ಕೇವಲ ಕಲ್ಲು ಇರ್ತಾ ಇತ್ತು. ಎಲ್ಲವನ್ನು ಕೂಡ ದೋಚ್ಕೊಂಡು ಹೋಗ್ತಾ ಇದ್ದ ಖತರ್ನಾಕ್ ಸ್ವಾಮೀಜಿ. ಸ್ವಾಮೀಜಿಯನ್ನ ಹೆಸರಿಗೆ ಅವಮಾನ ಮಾಡ್ತಾರೆ ಇಂಥವ್ರು. ಹೆಂಗೋ ಹಿಂದೂಗಳು ಪೂಜೆ ಪುನಸ್ಕಾರಗಳನ್ನ ನಂಬ್ತಾರೆ. ಈಗ ನಾನು ಸ್ವಾಮೀಜಿ ವೇಷವನ್ನ ಹಾಕೊಂಡು ನಾಲ್ಕು ಜನರ ಬಗ್ಗೆ ತಿಳ್ಕೊಂಡು ಅದಾದ್ಮೇಲೆ ಅವ್ರ ಕಷ್ಟವನ್ನ ಅವ್ರ ನನ್ನ ಹತ್ರ ಬಂದು ಹೇಳ್ಕೊಳ್ತಾರೆ. ಆಗ ನನಗೆ ಮೊದಲೇ ಅವ್ರ ಕಷ್ಟ ನನಗೆ ತಿಳ್ಕೊಂಡಿರ್ತೀನಿ, ಈ ರೀತಿ ಇದೆಯಾಗಂತ ಹೇಳಿದಾಗ ಹೆಂಗೋ ಇವರಿಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಇವನ್ ಕೇಳಿದ್ದೆಲ್ಲ ದಕ್ಷಿಣೆಯನ್ನ ಕೊಡ್ತಾರೆ. ಹಾಗೆ ಮಡಿಕೆಯಲ್ಲಿ ಚಿನ್ನಾಭರಣವನ್ನು ಕೂಡ ಇಡೋದಕ್ಕೆ ಕೂಡ ಹೇಳ್ತಾ ಇದ್ದ. ಆದ್ರೆ ಅದನ್ನ ಓಪನ್ ಮಾಡಿ ನೋಡಿದಾಗ ಕೇವಲ ಕಲ್ಲಿರ್ತಾ ಇತ್ತು. ಇವನು ಮುಸ್ಲಿಂ ವ್ಯಕ್ತಿ, ಹಿಂದೂಗಳ ಸ್ವಾಮೀಜಿಗಳ ವೇಷವನ್ನ ಧರಿಸ್ಕೊಂಡ್ಬಿಟ್ಟು ವೆಂಕಟರಮಣ ಅನ್ನುವಂತ ಹೆಸರನ್ನು ಇಟ್ಕೊಂಡು ಎಷ್ಟು ಜನರಿಗೆ ವಂಚನೆ ಮಾಡಿದ್ದಾನೆ.